Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮು ವಿಶ್ವನ್ಗೆ ಫೋನ್ ಮಾಡಕ್ ಹೇಳ್ತಾನೆ. ಈ ಕಡೆ ವಿಶ್ವ ಮತ್ತೆ ಮನೆಯವರು ಊಟ ಮಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಫೋನ್ ರಿಂಗ್ ಆಗುತ್ತೆ. ಅಮ್ಮ, ನನ್ ಫೋನ್ ರಿಂಗ್ ಆಗ್ತಿದೆ ನೋಡ್ತೀನಂತ ವಿಶ್ವ ಹೇಳ್ತಾ ಇರ್ತಾನೆ. ನೀನ್ ಕುಂತ್ಕೊಳ್ಳೋ, ಊಟ ಮಾಡುವಾಗ ಆತರ ಎಲ್ಲ ಮೇಲೆ ಹೇಳ್ಬಾರ್ದು, ನಾನು ಹೋಗಿ ಯಾರು ಅಂತ ನೋಡ್ತೀನಿ ಅಂತ ಹೇಳಿ ಶಕುಂತಲಾ ಫೋನ್ ನೋಡ್ತಾರೆ. ಅಲ್ಲಿ ವೇದ ಮಾಡಿರೋದ್ ಗೊತ್ತಾಗಿ ಓಹೋ ಇವ್ರಾ ಅಂತ ಶಕುಂತಲಾ ಹೇಳ್ತಾ ಇರ್ತಾರೆ. ಏನಮ್ಮ ಓಹೋ ಅಂತೆಲ್ಲ ಅಂತ ಇದೆಯಾ, ಯಾರ್ದು ಫೋನು ಅಂತ ವಿಶ್ವ ಕೇಳ್ತಾನೆ. ಅದೇ ಕಣೋ, ವೇದ ಪಕ್ಕದಲ್ಲಿ ರೆಡ್ ಹಾರ್ಟ್ ಇದೆ ಅಂತ ಶಕುಂತಲಾ ಹೇಳ್ತಾ ಇರ್ತಾರೆ. ವಿಶ್ವ ಫೋನ್ ಕಿತ್ಕೊಂಡು ಕೊಡಿ ಒಂದ್ ನಿಮಿಷ ಅಂತ ಹೇಳಿ ಫೋನ್ ರಿಸೀವ್ ಮಾಡ್ತಾನೆ. ಹೇಳಿ ವೇದ ಅಂತ ವಿಶ್ವ ಹೇಳ್ಬೇಕಾದ್ರೆ, ಸಾರಿ ಸರ್, ಇಷ್ಟೊತ್ತು ಕಾಲ್ ಮಾಡ್ತಾ ಇದ್ದೀನಿ, ನೀವು ಬಿಡುವಿದ್ರೆ ಮನೆಗ್ ಬರ್ಬೋದಾ ಇವಾಗ ಅಂತ ವೇದ ಕೇಳ್ತಾಳೆ. ಬರ್ತೀನಿ, ಏನ್ ವಿಷಯ ಹೇಳಿ ಅಂತ ವಿಶ್ವ ಹೇಳ್ತಾನೆ. ವಿಕ್ರಮ್ ಬಂದಿದ್ದಾನೆ ಅಂತ ವೇದ ಹೇಳ್ತಾಳೆ. 10 ನಿಮಿಷ ನಾನು ಅಲ್ಲಿ ಇರ್ತೀನಿ ಅಂತ ವಿಶ್ವ ಹೇಳ್ತಾನೆ. ಸರಿ ಸರ್ ಆಯ್ತು, thank you ಅಂತ ಹೇಳಿ ವೇದ ಫೋನ್ ಕಟ್ ಮಾಡ್ತಾಳೆ. ಬಾಲ ಜೂನಿಯರ್ ಸಾಂಗ್ಲಿಯಾನ ಬರ್ತಾನಂತ ಅಂತ ವಿಕ್ರಮ್ ಹೇಳ್ತಾನೆ. ಅವ್ರಿಗೆ ವಿಶ್ವ ಅನ್ನೋ ಹೆಸರಿದೆ ಅಂತ ವೇದ ಹೇಳ್ತಾಳೆ. ನಿನಗೂ ಹೆಸರಿದೆ ವೇದ ಅಂತ, ಆದ್ರೆ ನಾನ್ ಕರಿಯಲ್ವಾ ಬೇತಾಳ ಅಂತ ಅಂತ ವಿಕ್ರಮ್ ಹೇಳ್ತಾನೆ. ಅವರು ಪೊಲೀಸು ನೆನ್ಪಿರ್ಲಿ ಅಂತ ವೇದ ಹೇಳ್ತಾಳೆ. ನಾನು ಕೂಡ ರೌಡಿ, ನಂಗ್ ಇಷ್ಟ ಬಂದಂಗ್ ಕರಿತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಈ ಆಟ ಎಲ್ಲ ಎಷ್ಟೊತ್ತು, ಅವ್ರು ಬರೋವರೆಗ್ ಮಾತ್ರ ಅಂತ ವೇದ ಹೇಳ್ತಾಳೆ. ಕರೆಕ್ಟ್, ಈ ಆಟ ಎಲ್ಲ ಅವ್ರು ಬರೋವರೆಗ್ ಮಾತ್ರ, ಆಮೇಲೆ ನನ್ನ ಆಟ ಶುರು ಆಗ್ತದೆ ಅಂತ ವಿಕ್ರಮ್ ಹೇಳ್ತಾನೆ. ಎಂತ ಇದು, ಈ ಹೊತ್ನಲ್ಲಿ ಬಂದು ಹೀಗೆ ತೊಂದ್ರೆ ಕೊಡುದಾ ಅಂತ ಜಯಣ್ಣ ಹೇಳ್ತಾರೆ. ಅದ್ರಲ್ಲಿ ಒಂಥರ ಮಜಾ ಇದೆ ನಂಗೆ. ಹೇಗಿದೆ ನಿಮ್ ಆಟ ಬಿಟ್ಟು, ಚೆನ್ನಾಗಿದೆ ತಾನೆ? ಇನ್ನ ಸ್ವಲ್ಪ ಹೊತ್ನಲ್ಲಿ ಅದಕ್ಕೆ ಜಾಸ್ತಿ ಕೆಲಸ ಕೊಡ್ತೇನೆ, ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಳ್ಳಿ ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಹಿಂಗೆಲ್ಲ ಹೇಳಿ ಯಾಕ್ ಭಯ ಪಡಿಸ್ತೀರಿ ಅಂತ ಜಯಣ್ಣ ಹೇಳ್ತಾರೆ. ಭಯ ಪಟ್ಕೋಬೇಡಿ ಅಂತಾನೆ ಹೇಳ್ತಾ ಇರೋದು, ಬನ್ನಿ ಆರಾಮಾಗಿ ಕುಂತ್ಕೊಳ್ಳಿ. ಏ ಬಾಲ, ಇನ್ನ ಬರೋದಕ್ಕೆ ಎಷ್ಟೊತ್ತಾಗುತ್ತೆ ಅಂತ ಕೇಳ ಅಂತ ವಿಕ್ರಮ್ ಹೇಳ್ತಾನೆ. ಏನು ಅವ್ರೇನ್ ಜಾದು ಮಾಡ್ತಾರಾ, ಅಲ್ಲಿ ಮಾಯಾಗಿ ಇಲ್ಲಿ ಪ್ರತ್ಯಕ್ಷ ಆಗಕ್ಕೆ ಬರ್ತಾರೆ, ವೇಟ್ ಮಾಡಿ ಅಂತ ವೇದ ಹೇಳ್ತಾಳೆ. ಅಣ್ಣ ಬಲೆ ಮಾತಾಡ್ತಾರೆ, ಇನ್ನೊಂದ್ ಸ್ವಲ್ಪ ಹೊತ್ತು ಎಲ್ಲಾರ್ ಬಾಯ್ನು ಬಂದ್ ಮಾಡ್ಬಿಡೋಣ ಅಂತ ಬಾಲ ಹೇಳ್ತಾನೆ. ಮಾಡುವ ಮಾಡುವ ಎಲ್ಲಾನು ಬಂದ್ ಮಾಡುವ ಅಂತ ವಿಕ್ರಮ್ ಹೇಳ್ತಾನೆ. ಅವ್ನ್ ಮಾತ್ ಕೇಳಿ ಎಲ್ರೂನು ಭಯ ಪಟ್ಕೊಂಡ್ ನಿಂತಿರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಶ್ವ ಕೂಡ ಮನೆಗ್ ಬರ್ತಾನೆ. ಹಾಗೇನೆ ವಿಕ್ರಮ್ ಎಲ್ರೂನು ಈಚೆಗಡೆ ಕರ್ಕೊಂಡ್ ಬಂದು ಫೇಕ್ ಆರ್ಡರ್ ಕೊಟ್ಟಿದ್ ಹುಡ್ಗನು ಕರ್ಕೊಂಡ್ ಬರ್ತಾರೆ. ಏ ಏನೋ ಮಾಡ್ತಿದ್ಯಾ, ಯಾಕೋ ಇವನನ್ ಕರ್ಕೊಂಡ್ ಬಂದೆ ಅಂತ ವಿಶ್ವ ಕೇಳಿ ಬೈತಾ ಇರ್ತಾನೆ. ಏ ನೀನ್ ಸ್ವಲ್ಪ ಹೊತ್ತು ಸುಮ್ನೆ ನಿಂತ್ಕೊಳ, ನಿಜ ಹೇಳಿದ್ರೆ ಸರಿ, ಇಲ್ಲಾಂದ್ರೆ ನಾನ್ ಎಂತ ಮಾಡ್ತೀನಂತ ನಂಗೆ ಗೊತ್ತಿಲ್ಲ ಅಂತ ಹೇಳಿ ತೆಂಗಿನಕಾಯಿ ಬುರುಡೆ ತಗೊಂಡು ಫೇಕ್ ಆರ್ಡರ್ ಕೊಟ್ಟಿರೋನ್ಗೆ ಹೊಡಿಯಕ್ ಹೋಗ್ತಾನೆ ವಿಕ್ರಮ್. ನಾನ್ ಹೇಳ್ತೇನಣ್ಣ, ಹೇಳ್ಬಿಡ್ತೇನೆ, ನಂಗೆ ಫೇಕ್ ಆರ್ಡರ್ ಕೊಡ್ಲಿಕ್ಕೆ ಹೇಳಿದ್ದು ವೀರಣ್ಣ, ವಿಕ್ರಮಣ್ಣ ಅಲ್ಲ. ಅವನಿಗೂ ಇವನಿಗೂ ಏನು ಸಂಬಂಧ ಇಲ್ಲ. ನಿಮ್ಮ ಹತ್ರ ವಿಕ್ರಮಣ್ಣನ ಹೆಸರು ಹೇಳಿ ಕೇಳಿದ್ದು ಆ ಇನ್ಸ್ಪೆಕ್ಟರ್ ವಿಶ್ವ ಅವರು ಅಂತ ಫೇಕ್ ಆರ್ಡರ್ ಕೊಟ್ಟವನು ಎಲ್ಲಾ ಸತ್ಯನೂ ಬಾಯ್ ಬಿಡ್ತಾನೆ. ಏನ್ ವಿಶ್ವ ಅವ್ರೆ, ಅವ್ರು ಹೇಳ್ತಾ ಇರೋದೆಲ್ಲ ನಿಜಾನಾ ಅಂತ ವೇದ ಕೇಳ್ತಾಳೆ. ವಿಕ್ರಮ್ ಹೆಸರು ಹೇಳು ಅಂತ ಹೇಳಿದ್ದು ನಾನೇನೆ, ಅವ್ನ್ ಹೇಳ್ತಿರೋದೆಲ್ಲ ನಿಜಾನೇ ಅಂತ ವಿಶ್ವ ಒಪ್ಕೊಂತಾನೆ. ವೇದಾಗ ಅದನ್ನ ಕೇಳಿ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.